ತಪಸ್ಸು ಕಾಲದ ಐದನೆಯ ಭಾನುವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಸಮುದ್ರದ ಮಧ್ಯ ದಾರಿ ಮಾಡಿದವನಾರು? ಭೋರ್ಗರೆವ ಜಲರಾಶಿಗಳಲ್ಲಿ ಮಾರ್ಗ ಬೇರ್ಪಡಿಸಿದವನಾರು? ಅಶ್ವರಥ ಭಟ ಸೈನ್ಯಗಳನ್ನು ಹೊರಡಿಸಿದವನಾರು? ಅವು ಬಿದ್ದು ಏಳಲಾಗದೆ ಬತ್ತಿ ಕರಗಿ ಹೋಗುವಂತೆ ಮಾಡಿದವನಾರು? ಆ ಸ್ವಾಮಿ ಸರ್ವೇಶ್ವರ ನುಡಿದ ಮಾತಿದು. ಗತಿಸಿ ಹೋದ ಘಟನೆಗಳನ್ನು ನೆನೆಯಬೇಕಾಗಿಲ್ಲ, ಪುರಾತನ ಕಾರ್ಯಗಳ ನೆನೆಸಿಕೊಳ್ಳಬೇಕಾಗಿಲ್ಲ. ಇಗೋ, ನೂತನ ಕಾರ್ಯವನ್ನು ನಾನೆಸಗುವೆ, ಈಗಲೇ ಅದು ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೇ? ಮಾರ್ಗವನ್ನು ಏರ್ಪಡಿಸುವೆ ಮರುಭೂಮಿಯಲ್ಲಿ, ಹರಿಸುವೆ ತೊರೆಗಳನ್ನು ಅರಣ್ಯದಲ್ಲಿ. ಕಾಡು ಮೃಗಗಳು, ನರಿ, ಉಷ್ಟ್ರಪಕ್ಷಿಗಳು ಕೂಗಿ ಕೊಂಡಾಡುವುವು ನನ್ನನ್ನು. ಏಕೆನೆ ಕೊಡುವೆನು ನೀರನ್ನು ಮರುಭೂಮಿಯಲ್ಲಿ, ಹರಿಸುವೆನು ತೊರೆ ನದಿಗಳನ್ನು ಅರಣ್ಯದಲ್ಲಿ. ನಾ ಸೃಷ್ಟಿಸಿದ ಆಪ್ತ ಜನಕ್ಕೆ ನೀಡುವೆನು ಜಲಪಾನವನ್ನು ಎಂದೇ ಸ್ತುತಿಸಿ ಕೊಂಡಾಡುವರು ನನ್ನನ್ನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಪ್ರಭು ನಮಗೆ ಮಾಡಿದ ಮಹತ್ಕಾರ್ಯವದು ಖಚಿತ. ಪ್ರಭು ನಮಗೆ ಮಾಡಿದ ಮಹತ್ಕಾರ್ಯವದು ಖಚಿತ.
ಪ್ರಭು ನಮಗೆ ಮಾಡಿದ ಮಹತ್ಕಾರ್ಯವದು ಖಚಿತ. ಪ್ರಭು ನಮಗೆ ಮಾಡಿದ ಮಹತ್ಕಾರ್ಯವದು ಖಚಿತ.
ಸೆರೆಯಿಂದೆಮ್ಮನು ಪ್ರಭು ಸಿಯೋನಿಗೆ ಮರಳಿಸಿದಾಗ ಅದೊಂದು ಕನಸು ಕಂಡಂತಿತ್ತು ನಮಗೆ ಆವಾಗ. ಉಕ್ಕಿತಾಗ ಮುಖ ತುಂಬ ನಗು, ಬಾಯಿ ತುಂಬ ಹರ್ಷಗೀತೆ.
ಪ್ರಭು ನಮಗೆ ಮಾಡಿದ ಮಹತ್ಕಾರ್ಯವದು ಖಚಿತ.
ಪ್ರಭು ನಮಗೆ ಮಾಡಿದ ಮಹಾಕಾರ್ಯವದು ಖಚಿತ.
ಇಂಥ ಮಹತ್ಕಾರ್ಯವೆಸಗಿದನಾ ಪ್ರಭು ಇವರ ಪರಕೆ ಇಂತೆಂದು ಆಡಿಕೊಂಡರು ತಂತಮ್ಮೊಳಗೆ ಅನ್ಯ ಜನತೆ. ಪ್ರಭು ನಮಗೆ ಮಾಡಿದ ಮಹತ್ಕಾರ್ಯವದು ಖಚಿತ ಎಂತಲೇ ನಾವಾನಂದ ಭರಿತರಾಗುವುದು ಉಚಿತ.
ಪ್ರಭು ನಮಗೆ ಮಾಡಿದ ಮಹಾಕಾರ್ಯವದು ಖಚಿತ. ಪ್ರಭು ನಮಗೆ ಮಾಡಿದ ಮಹಾಕಾರ್ಯವದು ಖಚಿತ.
ಎರಡನೆಯ ವಾಚನ ಪೌಲನು ಫಿಲಿಪ್ಪಿಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನಿಶ್ಚಯವಾಗಿಯೂ ನನ್ನ ಪ್ರಭು ಯೇಸು ಕ್ರಿಸ್ತರನ್ನು ಅರಿತುಕೊಳ್ಳುವುದೇ ಉತ್ಕೃಷ್ಟವಾದುದೆಂದು ಮನದಟ್ಟಾಗಿರುವುದರಿಂದ ಸಮಸ್ತವನ್ನು ವ್ಯರ್ಥವೆಂದೇ ಎಣಿಸುತ್ತೇನೆ. ಅವರನ್ನು ಲಭ್ಯವಾಗಿಸಿಕೊಳ್ಳುವ ಸಲುವಾಗಿ ಎಲ್ಲವನ್ನೂ ತೊರೆದು ಬಿಟ್ಟಿದ್ದೇನೆ. ಎಲ್ಲವನ್ನೂ ಕಸವೆಂದೇ ಪರಿಗಣಿಸುತ್ತೇನೆ. ಧರ್ಮಶಾಸ್ತ್ರದ ಪಾಲನೆಯಿಂದ ದೊರಕುವ ನನ್ನದೇ ಎಂದು ಹೇಳಿಕೊಳ್ಳಬಹುದಾದ ಸತ್ಸಂಬಂಧ ಯಾವುದೂ ನನಗಿಲ್ಲ. ಪ್ರತಿಯಾಗಿ ನಾನು ಕ್ರಿಸ್ತ ಯೇಸುವಿನಲ್ಲಿಟ್ಟಿರುವ ವಿಶ್ವಾಸದ ಪ್ರಯುಕ್ತ ದೇವರೊಂದಿಗೆ ಸರಿಯಾದ ಸತ್ಸಂಬಂಧವನ್ನು ಹೊಂದಿದ್ದೇನೆ. ಈ ಸಂಬಂಧವು ದೇವರು ನನಗೆ ದಯಪಾಲಿಸಿರುವ ಅನುಗ್ರಹ. ನನ್ನ ವಿಶ್ವಾಸದ ಆಧಾರದ ಮೇಲೆ ಅವರೇ ನೀಡಿರುವ ಕೃಪಾವರ. ಯೇಸುವನ್ನು ಅರಿಯಬೇಕು, ಅವರ ಪುನರುತ್ಥಾನದ ಪ್ರಭಾವವನ್ನು ಅನುಭವಿಸಬೇಕು, ಅವರ ಯಾತನೆಗಳಲ್ಲಿ ಪಾಲುಗೊಳ್ಳಬೇಕು, ಅವರ ಮರಣದಲ್ಲಿ ಅವರಂತೆಯೇ ಆಗಬೇಕು. ಇದೇ ನನ್ನ ಹೆಬ್ಬಯಕೆ. ಹೀಗೆ ನಾನು ಸಹ ಮೃತ್ಯುಂಜಯನಾಗುತ್ತೇನೆ ಎಂಬುದೇ ನನ್ನ ನಂಬಿಕೆ ಮತ್ತು ನಿರೀಕ್ಷೆ. ಈಗಾಗಲೇ ನಾನಿದೆಲ್ಲವನ್ನೂ ಸಾಧಿಸಿದ್ದೇನೆ, ಪರಿಪೂರ್ಣತೆಯನ್ನು ಗಳಿಸಿದ್ದೇನೆ ಎಂದು ನೀವು ಭಾವಿಸಬಾರದು. ಕ್ರಿಸ್ತ ಯೇಸು ನನ್ನನ್ನು ಯಾವುದಕ್ಕಾಗಿ ತಮ್ಮವನನ್ನಾಗಿ ಮಾಡಿಕೊಂಡರೋ ಅದನ್ನು ನನ್ನದಾಗಿಸಿಕೊಳ್ಳಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಸಹೋದರರೇ, ಆ ಗುರಿಯನ್ನು ತಲುಪಿದ್ದೇನೆಂದು ನಾನೆಂದೂ ಹೇಳಿಕೊಂಡಿಲ್ಲ. ಆದರೆ ಇದು ನಿಜ. ಹಿಂದಿನ ಸಂಗತಿಗಳನ್ನು ಮರೆತುಬಿಟ್ಟು ಮುಂದಿನವುಗಳ ಮೇಲೆ ಕಣ್ಣಿಟ್ಟು ನಾನು ಓಡುತ್ತಿದ್ದೇನೆ. ಮೇಲಣ ಬಹುಮಾನವನ್ನು ಪಡೆಯಲೆಂದು ದೇವರು ನನಗೆ ಕ್ರಿಸ್ತ ಯೇಸುವಿನ ಮುಖಾಂತರ ಕರೆ ನೀಡಿದ್ದಾರೆ. ಆ ಗುರಿಯನ್ನು ತಲುಪಲೆಂದೇ ನಾನು ಮುಂದೋಡುತ್ತಲಿದ್ದೇನೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಘೋಷಣೆ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ. ಕೆಟ್ಟದನ್ನು ಬಿಟ್ಟು ಬಿಡಿ, ಒಳ್ಳೆಯದನ್ನು ಆಸಕ್ತಿಯಿಂದ ಮಾಡಿ. ನೀವು ಬಾಳುವಿರಿ. ಆಗ ನೀವು ಹೇಳಿಕೊಳ್ಳುವಂತೆ ಸೇನಾಧೀಶ್ವರ ದೇವರಾದ ಸರ್ವೇಶ್ವರ ನಿಮ್ಮೊಡನೆ ಇರುವರು. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ.
ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಓಲಿವ್ ಗುಡ್ಡಕ್ಕೆ ಹೋದರು. ಮರುದಿನ ಮುಂಜಾನೆ ಅವರು ಮತ್ತೆ ಮಹಾದೇವಾಲಯಕ್ಕೆ ಬಂದರು. ಜನರು ಸುತ್ತಲೂ ಬಂದು ನೆರೆಯಲು ಯೇಸು ಕುಳಿತುಕೊಂಡು ಬೋಧಿಸತೊಡಗಿದರು. ಆಗ ಧರ್ಮಶಾಸ್ತ್ರಿಗಳು ಫರಿಸಾಯರು ಒಬ್ಬ ಹೆಂಗಸನ್ನು ಅಲ್ಲಿಗೆ ಕರೆತಂದರು. ಅವಳು ವ್ಯಭಿಚಾರ ಮಾಡುತ್ತಿದ್ದಾಗಲೇ ಸಿಕ್ಕಿಬಿದ್ದಿದ್ದಳು. ಅವಳನ್ನು ಎಲ್ಲರ ಮುಂದೆ ನಿಲ್ಲಿಸಿ, ಬೋಧಕರೇ, ಆ ಹೆಂಗಸು ವ್ಯಭಿಚಾರ ಮಾಡುತ್ತಿದ್ದಾಗಲೇ ಸಿಕ್ಕಿಬಿದ್ದಳು. ಇಂಥವರನ್ನು ಕಲ್ಲೆಸೆದು ಕೊಲ್ಲಬೇಕೆಂದು ಮೋಶೆಯ ಧರ್ಮಶಾಸ್ತ್ರದಲ್ಲಿ ವಿಧಿಸಿದ್ದಾನೆ. ಈ ಕುರಿತು ನಿಮ್ಮ ಅಭಿಪ್ರಾಯವೇನು ಎಂದು ಪ್ರಶ್ನಿಸಿದರು. ಯೇಸುವನ್ನು ಮಾತಿನಲ್ಲಿ ಸಿಕ್ಕಿಸಿ ಅವರ ಮೇಲೆ ತಪ್ಪು ಹೊರಿಸಬೇಕೆಂಬುದೇ ಅವರ ಉದ್ದೇಶವಾಗಿತ್ತು. ಯೇಸುವಾದರೋ ಬಗ್ಗಿಕೊಂಡು ಬೆರಳಿನಿಂದ ಮರಳ ಮೇಲೆ ಏನನ್ನೋ ಬರೆಯುತ್ತಾ ಕುಳಿತರು. ಬಂದವರಾದರೋ ಮೇಲಿಂದ ಮೇಲೆ ಪ್ರಶ್ನೆ ಹಾಕುತ್ತಲೇ ಇದ್ದರು. ಆಗ ಯೇಸು ನೆಟ್ಟಗೆ ಕುಳಿತು, ನಿಮ್ಮಲ್ಲಿ ಪಾಪ ಮಾಡದವನು ಯಾವನೋ ಅಂಥವನು ಇವಳ ಮೇಲೆ ಮೊದಲನೇ ಕಲ್ಲು ಬೀರಲಿ ಎಂದು ಹೇಳಿ ಪುನಃ ಬಗ್ಗಿಕೊಂಡು ನೆಲದ ಮೇಲೆ ಬರೆಯತೊಡಗಿದರು. ಇದನ್ನು ಕೇಳಿದ್ದೇ ಹಿರಿಯರಿಂದ ಹಿಡಿದು ಅವರೆಲ್ಲರೂ ಒಬ್ಬೊಬ್ಬರಾಗಿ ಅಲ್ಲಿಂದ ಕಾಲು ಕಿತ್ತರು. ಕೊನೆಗೆ ಅಲ್ಲಿ ಉಳಿದವರೆಂದರೆ ಯೇಸು ಮತ್ತು ನಿಂತುಕೊಂಡಿದ್ದ ಆ ಹೆಂಗಸು. ಆಗ ಯೇಸು ತಲೆ ಎತ್ತಿ, ತಾಯಿ, ಅವರೆಲ್ಲ ಎಲ್ಲಿ? ನಿನಗೆ ಯಾರೂ ಶಿಕ್ಷೆ ವಿಧಿಸಲಿಲ್ಲವೇ ಎಂದು ಕೇಳಿದರು. ಅವಳು, ಇಲ್ಲ ಸ್ವಾಮಿ ಎಂದಳು. ಯೇಸು ಅವಳಿಗೆ, ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನ ಮೇಲೆ ಪಾಪ ಮಾಡಬೇಡ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಲೋಕದಲ್ಲಿಂದು ತುಂಬಿದೆ ಕ್ರಾಂತಿಯ ದಾಹ, ಶಾಂತಿಯದಲ್ಲ, ಕ್ರೋಧದ ದಾಹ, ಪ್ರೀತಿಯದಲ್ಲ, ಅಖಿಲ ವೈಭವದ ದಾಹ, ಅರ್ಥದಾಹ, ರಕ್ತದಾಹ. ಮಾನವನ ಮನಸ್ಸಿನಲ್ಲಿ ಪ್ರೀತಿಗೆಡೆಯಿಲ್ಲದಂತೆ ತುಂಬಿದೆ ದಾಹ. ಶಿಲುಬೆಯ ಮೇಲಿನ ಯೇಸುವಿನ ದಾಹ, ಆತ್ಮದ ದಾಹ.
ದಾಹ, ದಾಹ, ದಾಹ.
2000 ವರ್ಷಗಳ ಹಿಂದೆ ಪ್ರಭು ಕ್ರಿಸ್ತರು ಕಲ್ವರಿ ಶಿಲುಬೆಯೊಳು ತೂಗಾಡುತ್ತಾ ನನಗೆ ದಾಹವಾಗಿದೆ ಎಂದು ನುಡಿದರು. ದಾಹ ಎಂದು ನೀನು ನೊಂದು ಬಳಲುತ್ತ ಕೂಗಿದೆ ಸ್ವಾಮಿ, ಕಲ್ವರಿ ಕ್ರೂಜೆಯೊಳ್ ತೂಗಿ ಲೋಕದ ರಕ್ಷಣೆಗಾಗಿ. ದಾಹ ಎಂದು ನೀನು ನೊಂದು ಬಳಲುತ್ತ ಕೂಗಿದೆ ಸ್ವಾಮಿ, ಕಲ್ವರಿ ಕ್ರೂಜೆಯೊಳ್ ತೂಗಿ ಲೋಕದ ರಕ್ಷಣೆಗಾಗಿ. ಆತ್ಮದ ದಾಹಕ್ಕೆ ಸ್ವಾಮಿ ನೊಂದು ನೀ ಕೂಗಿದೆ ದಾಹ, ಆತ್ಮದ ದಾಹಕ್ಕೆ ಸ್ವಾಮಿ ನೊಂದು ನೀ ಕೂಗಿದೆ ದಾಹ, ಲೋಕದ ನೀತಿಯೊಳಿಂದು ಕ್ರಾಂತಿಯ ದಾಹ, ರಕ್ತದ ದಾಹ, ಸೊಗದ ಸಿರಿಗೆ ದಾಹ, ದಾಹ ಆಯಿತು ದಾಹ. ದಾಹ ಎಂದು ನೀನು ನೊಂದು ಬಳಲುತ್ತ ಕೂಗಿದೆ ಸ್ವಾಮಿ, ಕಲ್ವರಿ ಕ್ರೂಜೆಯೊಳ್ ತೂಗಿ ಲೋಕದ ರಕ್ಷಣೆಗಾಗಿ.
ನೊಂದಿಹ ಮನಗಳ ತಣಿಸೆ, ಬಳಲಿನಿ ಹೊಂದಿದೆ ದಾಹ. ನೊಂದಿಹ ಮನಗಳ ತಣಿಸೆ, ಬಳಲಿನಿ ಹೊಂದಿದೆ ದಾಹ. ನಗುತಿಹ ಮನಗಳ ನಳಿಸೆ, ಎಲ್ಲೆಡೆ ತುಂಬಿದೆ ದಾಹ. ಮನುಜನ ಮನದೊಳು ಕ್ರೋಧ, ಪ್ರೀತಿಗೆ ಎಲ್ಲಿದೆ ಜಾಗ? ಎಲ್ಲೆಡೆ ತುಂಬಿದೆ ದಾಹ. ದಾಹ ಎಂದು ನೀನು ನೊಂದು ಬಳಲುತ ಕೂಗಿದೆ ಸ್ವಾಮಿ, ಕಲ್ವರಿ ಕ್ರೂಜೆಯೊಳ್ ತೂಗಿ ಲೋಕದ ರಕ್ಷಣೆಗಾಗಿ. ದಾಹ ಎಂದು ನೀನು ನೊಂದು ಬಳಲುತ ಕೂಗಿದೆ ಸ್ವಾಮಿ, ಕಲ್ವರಿ ಕ್ರೂಜೆಯೊಳ್ ತೂಗಿ ಲೋಕದ ರಕ್ಷಣೆಗಾಗಿ.